ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಸಿಎಂ ಕುರ್ಚಿಯ ವಿಚಾರದ ಗುದ್ದಾಟ ದಿನೇ ದಿನೇ ಜಾಸ್ತಿ ಆಗ್ತಾನೆ ಇದೆ. ಒಂದ್ ಕಡೆ ಸಿಎಂ siddaramaiah ನವರು ಪೂರ್ಣಾವಧಿಯ ತನಕ ನಾನೇ ಸಿಎಂ ಅಂತ ಜಪ ಮಾಡ್ತಾ ಇದ್ರೆ, ಇಲ್ಲ ನವೆಂಬರ್ಗೆ ಒಂದು ಡೇಟ್ ಫಿಕ್ಸ್ ಆಗಿದೆ, ನಾನು ಸಿಎಂ ಪಟ್ಟಕ್ಕೇರೇ ಇರ್ತೀನಿ ಅಂತ ಕನಸು ಕಾಣ್ತಿದ್ದಾರೆ dcm dk shivakumar. ಹಾಗಾಗಿ ಕಾಂಗ್ರೆಸ್ನಲ್ಲಿ ಜೋರಾಗ್ತಾ ಇದೆ ಸಿಎಂ ವರ್ಸಸ್ ಡಿಸಿಎಂ ಕುರ್ಚಿ ಫೈಟ್. ಪವರ್ ಶೇರಿಂಗ್ ವಿಚಾರದಲ್ಲಿ ಸಮರ ನಡೀತಾ ಇದೆ ದೊಡ್ಡ ಮಟ್ಟದಲ್ಲಿ. ನವೆಂಬರ್ ‘ಆ’ ತಾರೀಕಿಗೆ dk shivakumar ಅವ್ರಿಗೆ ಬಿಗ್ ಡೇ ಅಂತೆ. ಹಾಗಾದ್ರೆ ಆ ಡೇಟ್ ಯಾವುದು? ಆ ತಾರೀಕಿನಂದೇ dcm dk shivakumar CM ಆಗಬೇಕು, ಇಲ್ಲ ಇದ್ರೆ ಈ ವರ್ಷ ಅಂದ್ರೆ ಈ ಅವಧಿಗೆ ಅವರು ಸಿಎಂ ಆಗೋದಕ್ಕೆ ಆಗೋದಿಲ್ವಾ ಅಂತ Guarantee News ನಲ್ಲಿ ಕಾಂಗ್ರೆಸ್ನ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಅದು ಸಿಎಂ ಕುರ್ಚಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ dcm dk shivakumar ಅವರು ಆ ಡೇಟ್ ಫಿಕ್ಸ್ ಮಾಡಿರೋದು ಯಾಕೆ? ಅದೇ ಡೇಟ್ಗೆ ಹಾಗಾದ್ರೆ ಪಟ್ಟಾಭಿಷೇಕಕ್ಕೆ ಸಿದ್ಧತೆಗಳು ಆಗ್ತಾ ಇದೆಯಾ dcm dk shivakumar ಅವರ ಆಪ್ತ ಬಳಗದಲ್ಲಿ ಅನ್ನೋದು ಸದ್ಯ ಇರುವಂತಹ ಪ್ರಶ್ನೆ. ಆ ಕುರಿತ ಡೀಟೇಲ್ಸ್ ಕೂಡ ನಿಮ್ಮ ಮುಂದೆ. siddaramaiah dk shivakumar ನಡುವೆ ಪವರ್ ಶೇರಿಂಗ್ ಫಿಕ್ಸ್ ಅಂತೆ. ನವೆಂಬರ್ 21ಕ್ಕೆ siddaramaiah ನವರು ಸಿಎಂ ಆಗಿ 2.5 ವರ್ಷ ಕಂಪ್ಲೀಟ್ ಆಗುತ್ತೆ. ಹಾಗಾಗಿ 21ಕ್ಕೆ ಹೊಸ ಸಿಎಂ ಆಗಬೇಕು ಅಂತ dcm dk shivakumar ಪಟ್ಟು ಹಿಡಿದಿದ್ದಾರೆ. dcm dk shivakumar ಬಣದಲ್ಲೂ ಕೂಡ ಭಾರಿ ಚರ್ಚೆ ಆಗ್ತಾ ಇದೆ. ಹೀಗಾಗಿ ನವೆಂಬರ್ 2ನೇ ವಾರದಲ್ಲೇ ರಾಜಕೀಯ ಬೆಳವಣಿಗೆ ಆಗೋದು ಫಿಕ್ಸ್ ಅಂತೆ. ಮತ್ತೊಂದು ಕಡೆ ಯತೀಂದ್ರ ಹೇಳಿಕೆಯೇ ಕಾಂಗ್ರೆಸ್ನಲ್ಲಿ ಅತಿದೊಡ್ಡ ಟೆನ್ಷನ್ ಸೃಷ್ಟಿ ಮಾಡಿದೆ. siddaramaiah ಪೂರ್ಣಾವಧಿಯ ಸಿಎಂ ಅನ್ನೋ ಕೂಗು ಕೂಡ ಕೇಳೋದಕ್ಕೆ ಸಿಗ್ತಾ ಇದೆ. ಎರಡೂ ಬಣದಲ್ಲೂ ಕೂಡ ಜೋರಾಗ್ತಾ ಇದೆ ನವೆಂಬರ್ನ ಕೂಗು. ನವೆಂಬರ್ನಲ್ಲಿ ಸಂಪುಟಕ್ಕೆ ಮೇಜರ್ ಸರ್ಜರಿ, ಹಾಗಾಗಿ ಆ ಮೂಲಕ ಕ್ರಾಂತಿ ಆಗಬಹುದು ಅನ್ನುವಂತಹ ಲೆಕ್ಕಾಚಾರಗಳಿತ್ತು. ಬದಲಾಗಿ ಜಸ್ಟ್ ಸಂಪುಟ ಸರ್ಜರಿ ಅಲ್ಲ, ಅದೆಲ್ಲ ಅವಶ್ಯಕತೆನೇ ಇಲ್ಲ. ಪ್ರಮುಖವಾಗಿ ಆಗಬೇಕಾಗಿರುವ ಮೇಜರ್ ಸರ್ಜರಿ ಅಂದ್ರೆ ಅದು ಸಿಎಂ ಬದಲಾವಣೆಯ ವಿಚಾರ ಅಂತ ಸ್ವತಃ dcm dk shivakumar ಅವರು ಹೈಕಮಾಂಡ್ ಮುಂದೆಯೇ ಇಂತಹ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಒತ್ತಡ ಹಾಕ್ತಿದ್ದಾರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಮೂಲಕ. ಹಾಗಾಗಿ ನವೆಂಬರ್ 21ಕ್ಕೆ siddaramaiah ನವರು ಸಿಎಂ ಆಗಿ 2.5 ವರ್ಷ ಕರೆಕ್ಟಾಗಿ ಪೂರ್ಣ ಆಗ್ತಾ ಇದ್ದಂತೆ ಅವರನ್ನ ಕೆಳಗಿಳಿಸಿ ಅದೇ ಸಿಎಂ ಕುರ್ಚಿಯಲ್ಲಿ ನಾನ್ ಕೂತ್ಕೊಳ್ತೀನಿ ಅನ್ನುವಂತಹ ವಿಚಾರವನ್ನ ತಮ್ಮ ಆಪ್ತ ಬಳಗದಲ್ಲಿ dcm dk shivakumar ಅವರು ಪ್ರಸ್ತಾಪ ಮಾಡಿದ್ದಾರೆ. ಹಾಗಾಗಿ ನವೆಂಬರ್ 2ನೇ ವಾರದಲ್ಲೇ dcm dk shivakumar ಅವರ ಪಟ್ಟಾಭಿಷೇಕಕ್ಕೆ ಸಿದ್ಧತೆಗಳು ಆಗತ್ತಾ, ಅವತ್ತೇ ಮುಹೂರ್ತ ಫಿಕ್ಸ್ ಆಗಿದೆಯಾ ಅನ್ನೋದು ಕುತೂಹಲ.